ಓಂ ಅರಹಂ ನಮಃ. ಕಥಾ ಶ್ರವಣ ಎಂಬತ್ತ ಒಂಬತ್ತು. ಈ ದಿನದ ಕಥೆಯ ಹೆಸರು ಸತ್ಯಕಿ ಮತ್ತು ರುದ್ರರ ಕತೆ. ಗಾಂಧಾರ ದೇಶದ ಮಹೇಶ್ವರ ನಗರದ ರಾಜ ಸತ್ಯಂದರ, ಅವನ ಪುತ್ರನ ಹೆಸರು ಸತ್ಯಕಿ ಇತ್ತು. ಅವನ ಲಗ್ನದ ನಿಶ್ಚಿತಾರ್ಥವು ರಾಜ ಚೇಟಕನ ಪುತ್ರಿ ಜ್ಯೇಷ್ಠೆಯ ಜೊತೆಯಲ್ಲಿ ಆಗಿತ್ತು. ಯಾವ ಕಾರಣದಿಂದಲೂ ರಾಜಪುತ್ರಿಯು ಜ್ಯೇಷ್ಠವು ಆರಿಕಾ ದೀಕ್ಷೆಯನ್ನು ತೆಗೆದುಕೊಂಡಳು. ಇದು ಗೊತ್ತಾದಾಗ ಸತ್ಯಕಿಯೂ ಸಹ ಸಮಾಧಿಗುಪ್ತ ಮುನೀಶ್ವರರಿಂದ ಜಿನದೀಕ್ಷೆಯನ್ನು ತೆಗೆದುಕೊಂಡನು. ಒಂದು ದಿನ ಜ್ಯೇಷ್ಠ ಮೊದಲಾದ ಅನೇಕ ಆರಿಕೆಯರು ತಮ್ಮ ಗಣನೀಯ ಜೊತೆಯಲ್ಲಿ ಮಹಾವೀರ ಭಗವಂತರ ಸಮವಸರಣಕ್ಕೆ ಹೋಗುತ್ತಿದ್ದರು. ಮಾರ್ಗದಲ್ಲಿ ಹೋಗುವಾಗ ಜೋರಾಗಿ ಮಳೆ ಬೀಳತೊಡಗಿತು. ಇದರಿಂದಾಗಿ ಆರಿಕ ಸಂಘ ಎಲ್ಲವೂ ಚಲ್ಲಾಪಿಲ್ಲಿಯಾಯಿತು. ಜ್ಯೇಷ್ಠ ಆರಿಕೆಯು ಒಂದು ಗುಹೆಯನ್ನು ಸೇರಿದಳು. ಅಲ್ಲಿ ಸೀರೆಯನ್ನು ಬಿಚ್ಚಿ ಹಿಂಡುತ್ತಿದ್ದಳು. ಗುಹೆಯಲ್ಲಿ ಸತ್ಯಕಿ ಮುನಿಯು ತಪಸ್ಸಾಚರಣೆಯನ್ನು ಮಾಡುತ್ತಿದ್ದರು. ಅಲ್ಲಿ ಅಕಸ್ಮಾತಾಗಿ ಜ್ಯೇಷ್ಠನು ನೋಡಿ ಅವನ ಮನಸ್ಸು ವಿಚಲಿತವಾಯಿತು. ಇಬ್ಬರ ಸಂಗಮವಾಯಿತು. ನಂತರ ಮಳೆ ನಿಂತ ಮೇಲೆ ಆರಿಕಾ ಸಂಘವು ಒಟ್ಟುಗೂಡಿತು. ಜ್ಯೇಷ್ಠವು ತನ್ನ ಗಣನಿ ಯಶಸ್ವತಿ ಆರಿಕೆಯೊಡನೆ ನಡೆದ ಘಟನೆಯನ್ನು ವಿವರಿಸಿದಳು.
ಗಣನಿಯು ಅವಳಿಗೆ ಅಪವಾದ ಬರಬಾರದೆಂದು ಉದ್ದೇಶದಿಂದ ಜ್ಯೇಷ್ಠಳನ್ನು ಅವಳ ಅಕ್ಕ ರಾಜ ಶ್ರೇಣಿಕನ ಪಟ್ಟದ ರಾಣಿ ಚೇಲನಿಯ ಹತ್ತಿರ ಬಿಟ್ಟಳು. ಒಂಬತ್ತು ತಿಂಗಳ ನಂತರ ಜ್ಯೇಷ್ಠಳಿಗೆ ಬಾಲಕನಾದನು. ಅವನ ಪಾಲನೆಯ ಭಾರವನ್ನು ಚೇಲನಿಯು ವಹಿಸಿಕೊಂಡಳು. ಜ್ಯೇಷ್ಠಿಯು ಮತ್ತೆ ಛೇದೋಪಸ್ಥಾಪನಾ ಪ್ರಾಯಶ್ಚಿತ್ತವನ್ನು ತೆಗೆದುಕೊಂಡಳು. ಮತ್ತೆ ಶುದ್ಧಳಾಗಿ ತಪದಲ್ಲಿ ತೊಡಗಿಕೊಂಡಳು. ಇತ್ತ ಕಡೆ ಸತ್ಯಕಿಯೂ ಸಹ ತನ್ನ ಗುರುವಿನ ಹತ್ತಿರ ಹೋಗಿ ಪುನರ್ದೀಕ್ಷೆಯನ್ನು ತೆಗೆದುಕೊಂಡರು. ಹೀಗೆ ಸ್ತ್ರೀಯ ಸಾಮೀಪ್ಯದಿಂದಾಗಿ ಸತ್ಯಕಿ ಮುನಿಯು ಭ್ರಷ್ಟರಾದರು. ಇತ್ತ ಅವನ ಮಗನು ಚೇಲನಿಯ ಹತ್ತಿರ ಬೆಳೆಯುತ್ತಿದ್ದನು. ಅವನ ಹೆಸರು ರುದ್ರ ಎಂದಿತ್ತು. ಅವನು ಕ್ರೂರ ಸ್ವಭಾವಿಯಾದುದರಿಂದ ತನ್ನ ಸಮೀಪದ ಬಾಲಕರನ್ನು ಹೊಡೆಯುತ್ತಿದ್ದನು. ಇದರಿಂದ ಬೇಸತ್ತು ಚೇಲನಿಯು ಕೋಪಗೊಂಡು ಹೇಳುತ್ತಾಳೆ, ಯಾರ ಮಗನು ಯಾರಿಗೆ ಕಷ್ಟ ಕೊಡುತ್ತಿದ್ದಾನೆ ಎಂದು ಹೇಳಿದಳು. ಇದನ್ನು ಕೇಳಿ ರುದ್ರನು ರಾಜ ಶ್ರೇಣಿಕನಿಂದ ತನ್ನ ಜನ್ಮ ವೃತ್ತಾಂತವನ್ನು ಅರಿತುಕೊಂಡನು. ಅವನು ದುಃಖಿತನಾಗಿ ದೀಕ್ಷಿತನಾದನು. ಅವನು ಹನ್ನೊಂದು ಅಂಗವನ್ನು ಮತ್ತು ಹತ್ತು ಪೂರ್ವಗಳನ್ನು ಕ್ರಮವಾಗಿ ಓದುತ್ತಿದ್ದನು. ಹತ್ತನೆಯ ವಿದ್ಯಾನುವಾದ ಪೂರ್ವದ ಅಧ್ಯಾಯವು ಪೂರ್ಣವಾಗಲು ರೋಹಿಣಿ ಮುಂತಾದ ವಿದ್ಯೆಗಳು ಅವನ ಎದುರಿಗೆ ಉಪಸ್ಥಿತವಾದವು. ರುದ್ರ ಮುನಿಯು ಲೋಭದಿಂದ ವಿದ್ಯೆಗಳನ್ನು ಸ್ವೀಕರಿಸಿದನು. ಈಗ ಅವನು ಸ್ವಚ್ಛಂದವಾಗಿ ತಿರುಗತೊಡಗಿದನು.
ಒಂದು ದಿನ ವನದಲ್ಲಿನ ಸರೋವರಕ್ಕೆ ಅನೇಕ ರಾಜ ಕನ್ಯೆಯರು ಸ್ನಾನಕ್ಕೆ ಎಂದು ಬಂದಿದ್ದರು. ಅವರನ್ನು ನೋಡಿ ರುದ್ರನು ಕಾಮವಾಸನೆಯಿಂದ ಉದ್ರಿಕ್ತಗೊಂಡನು ಮತ್ತು ವಿದ್ಯೆಯ ಬಲದಿಂದ ಎಲ್ಲರನ್ನೂ ಅಪಹರಿಸಿಕೊಂಡನು. ಕನ್ಯೆಯರ ತಂದೆಯರು ಅವರೊಡನೆ ಯುದ್ಧವನ್ನು ಮಾಡಿದರು. ಆದರೆ ರುದ್ರನ ಜೊತೆ ವಿದ್ಯೆಯ ಬಲ ಇದ್ದುದರಿಂದ ರಾಜರು ಸೋತು ಹೋದರು. ಈ ರೀತಿಯಾಗಿ ರುದ್ರ ಮುನಿಯು ಭ್ರಷ್ಟನಾಗಿ ಆ ಸ್ತ್ರೀಯರ ಜೊತೆ ರಮಿಸುತ್ತಿದ್ದನು. ಕೊನೆಗೆ ಅವನು ಸತ್ತು ನರಕಕ್ಕೆ ಹೋದನು. ಈ ರೀತಿಯಾಗಿ ಸ್ತ್ರೀ ಸಂಪರ್ಕದಿಂದ ರುದ್ರನಿಗೆ ದುರ್ಗತಿ ಉಂಟಾಯಿತು.